ನೋಡ್ರಿ, ಈಗ ನಾನು ಪುಂಡಿ ಪಲ್ಯ ಸೋಸಿದೆ. ಇದು ಕಡ್ಡಿನ ಹಚ್ತೀನಿ ಈಗ. ಹೊಳ್ಳಿ ಇವು ಕೊತ್ತಂಬರಿ ಕಡ್ಡಿ ರೀ ಇವು. ಇವನ್ನ ಕಡ್ಡಿ ಚೆಲ್ಲಬಾರ್ದು ರೀ, ಸ್ವಚ್ಛಾಗಿ ತೊಳೆದು ಒಣಗಿಸಿ ಇಡ್ಬೇಕು ರೀ ಇದನ್ನು. ಇದನ್ನು ಕುಟ್ಟಿ ಪೌಡ್ರ್ ಮಾಡಿ ಇಡ್ಬೋದು ರೀ. ಯಾಕಂದ್ರೆ ನಾಳೆ ಒಂದು ಟೈಮಿಗೆ ಬೇಸಿಗೆ ಅಂತಿರಲ್ಲ, ಅವಾಗ ತುಂಬ ಅಂದ್ರೆ ತುಂಬ ತುಟ್ಟಿ ಆಕೈತಿ ಪುಂಡಿ ಪಲ್ಯ. ಕೊತ್ತಂಬರಿ 50 ರೂಪಾಯಿಗೆ ಶೀವಡಾದರೂ ಆಗ್ಬೋದು ರೀ. ಹೀಗಾಗಿ ಈ ಥರ ಈಗ ಸಿಗುತ್ತೆ 10 ರೂಪಾಯಿಗೆ ಸೀವುಡು ನೋಡಿದ್ವಿ. ಈ ಥರ ನಾವು ಪುಂಡಿ ಇದನ್ನ ಏನು ಮಾಡಿದ್ರೆ ಸೋಸಿ ಹಿಂಗೆ ಈ ಪ್ಲಾಸ್ಟಿಕ್ ಚೀಲನೊಳಗೆ ಇಟ್ಟರೆ ಒಂದು 2 ದಿವಸದವರೆಗೂ ಏನೂ ಆಗೋದಿಲ್ಲ ರೀ. ಒಳ್ಳೆ ಕೊತ್ತಂಬರಿನೂ ಸಹಿತ ಈ ಥರ ಎಲೆ ಹರಿದು ಈ ಥರ ಫ್ರಿಜ್ ಇರ್ಲಾರ್ದವ್ರು ಈ ಥರ ಹೊರಗಿಡ್ಬೋದು. ಇದು ಫ್ರೀಜರ್ನಾಗ ಇಟ್ರಂತೂ ರೀ ಒಂದು ವಾರದವರೆಗೂ ಏನೂ ಆಗೋದಿಲ್ಲ ರೀ ಇದು ಫ್ರೀಜರ್ನಾಗ ಇಟ್ಟರೆ. ಈಗ ಇದನ್ನು ಏನು ಮಾಡ್ತೀನಿ, ಗೊಂಗೂರು ಪಲ್ಯನ ಇದನ್ನು ಚಟ್ನಿ ಮಾಡ್ತೀನಿ ರೀ. ಈಗ ಇದನ್ನು ಹೆಂಗೆ ಚಟ್ನಿ ಮಾಡ್ತೀನಿ ಅನ್ನೋದನ್ನು ನಾನು ತೋರಿಸ್ತೀನಿ. ಇದು ಚಟ್ನಿ ಆ್ಯಕ್ಚುಲಿ ಭಾಳ ಆರೋಗ್ಯಕ್ಕೆ ಚಲೋ ರೀ ಇದು. ಮಾಡಿ ಬಿಸಿ ನೋಡಿರಿ, ಎರಡು ನೀರನ್ನ ತೊಳಿಬೇಕು. ಇದನ್ನ ನಾನೀಗ, ಅಯ್ಯೋ ದೇವ್ರೆ, ಒಲೆ ಎಲ್ಲ ಹರೈತಿ, ಅನ್ನನೂ ಕುದೈತಿ. ಚಮಚಾಲ ಹಸಿ ಚಮಚಾಲ. ಹುರಿಬೇಕ್ರಿ ಇದೀಗ. ನೀವು ಹುರಿದು ನೀವು ಫ್ರಿಜ್ನೊಳಗೆ ಒಂದು ಪ್ಲಾಸ್ಟಿಕ್ ಕವರ್ನಾಗ ಹಾಕಿ ಎಣ್ಣೆ ಹಾಕಿ ಇಟ್ಟು ಬಿಡ್ಬೇಕ್ರಿ. ಉಪ್ಪು ಜೀರಿಗೆ ಹಾಕಿ ಹುರಿದು ಎಣ್ಣೆ ಹಾಕಿ ಇಟ್ಟು ಬಿಡಬೇಕು. ಯಾವಾಗ ಬೇಕು ಅವಾಗ ಸ್ವಲ್ಪ ಸ್ವಲ್ಪ ನೀವು ಇದನ್ನು ತೊಗೊಂಡು ಶೇಂಗಾದ ಕಾಳು ಹುರ್ಕೊಂಡು ಚಟ್ನಿ ಮಾಡಿಕೊಂಡು ತಿನ್ಬೋದು ರೀ. ಒಮ್ಮಕ್ಲೆ ಮಾಡಕ್ಕೆ ಬೇಡ ಅಂತಂದರೆ ಹಿಂಗೆ ಮಾಡ್ಬೋದು ರೀ. ಭಾಳ ಮಂದಿ ಇರಂಗಿಲ್ಲಲ್ಲ, ಒಬ್ಬೊಬ್ರು ಇರ್ತೀರಿ. ಆದರೆ ಇದು ಗೊಂಗೂರು ಪಲ್ಯ ಮತ್ತು ಹೊಳ್ಳಮಳ ಸಿಗಂಗಿಲ್ಲ. ಸಿಗುವಾಗ ಈ ಥರ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು ರೀ. ಹುರಿದು ಎಣ್ಣೆ ಹಾಕಿ ಭಾಳ ಚಲೋತ್ನಾಗ ಹುರಿದು ಉಪ್ಪು ಜೀರಿಗೆ ಹಾಕಿ.